Yeah. They want to say something to everybody?
Thank you very much for coming and blessing Ragini. Grateful. You all are family. Thank you.
Chalo. ಅಮ್ಮ ಮಾತಾಡಿ, ಚೈತ್ರ ಮಾತಾಡಿ.
ಆ್ಯಕ್ಚುಲಿ ಎಲ್ರಿಗೂ ನಮಸ್ಕಾರ. ಸೊ ಇವತ್ತೇನು ನಮ್ಮ Ragini ಮೇಡಮ್ ಅವ್ರದ್ದು ಬರ್ತಡೇ ಇದೆ. ಸೊ ತಮ್ಮೆಲ್ಲರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿ ತುಪ್ಪದ ಬೆಡಗಿ ಅಂತಲೇ ಹೆಸರು ಮಾಡಿದಂಥವ್ರು. ಸೊ <laughs> ಇವತ್ತು ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಅವರು ಕೋವಿಡ್ ಫಸ್ಟ್ ಅಲೆಯಿಂದ ಕೂಡ ನಮ್ಮ ಕಮ್ಯುನಿಟಿ ಜೊತೆ ತುಂಬ ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ ಕಮ್ಯುನಿಟಿ ನೀಡ್ಗಳನ್ನ ಕೇಳ್ತಾರೆ, ನಿಮ್ಗೆ ಏನು ಅವಶ್ಯಕತೆ ಇದೆ, ನಿಮಗೆ ಏನಾದರೂ ರೇಷನ್ ಅವಶ್ಯಕತೆ ಇದೆಯಾ, ಕೆಲವೊಂದು ಟೈಮಲ್ಲಿ ಸಣ್ಣ ಪುಟ್ಟ ಅವ್ರ ಕೈಲಾದಷ್ಟು ಫೈನಾನ್ಷಿಯಲ್ ವ್ಯವಸ್ಥೆ ಇದೆ, ಏನಾದರೂ ಒಂಚೂರು ಬೇಕಾ ನಿಮಗೆ, ಏನು ಕಷ್ಟ ಇದೆ ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಅವ್ರು ಯಾವಾಗಲೂ ನಮ್ಮ ಜೊತೆಗೆ ನಿಂತ್ಕೊಂಡಿದ್ದಾರೆ. ಸೊ ಅದೇ ಥರ ನಮ್ಮ ಕಮ್ಯುನಿಟಿ ಮೇಲೆ ಅಷ್ಟೇ ಪ್ರೀತಿ ಕೂಡ ಇಕ್ಕಿದ್ದಾರೆ. ಸೊ ತುಂಬ ತುಂಬ ಹೆಮ್ಮೆ ಆಗುತ್ತೆ ನಮಗೆ Ragini ಮೇಡಮ್ನವ್ರು ನೋಡಿದ್ರೆ. Because ನಾವು ಯಾವಾಗಲೂ ಒಂದು ಸಮಾನತೆ ಬಗ್ಗೆ ಹೋರಾಟ ಮಾಡ್ತಿರ್ತೀವಿ, ಒಂದು ನಮ್ಮ ಒಂದು ಈಕ್ವಾಲಿಟಿಗೋಸ್ಕರ ಫೈಟ್ ಮಾಡ್ತೀವಿ, ಒಂದು ಅಕ್ಸೆಪ್ಟ್ಗೋಸ್ಕರ ಫೈಟ್ ಮಾಡ್ತೀವಿ, ಇದ್ಯಾವುದು ನಮಗೆ ಸಿಗಲ್ಲ. ಬಟ್ Ragini ಮೇಡಮ್ ಅವ್ರು ನೋಡಿದಾಗ ನಮ್ಗೆ ಹೇಳ್ತಾರೆ, ಎಲ್ಲರೂ ನಾವೆಲ್ಲ ಒಂದು, ನಾವೆಲ್ಲರೂ ಮನುಷ್ಯರು, ನಾವೆಲ್ಲ ಈಕ್ವಲ್ಲು, ಸೊ ಯಾವತ್ತು ಭೇದ ಭಾವನೆ ಮಾಡಬಾರ್ದು, ನಾವೆಲ್ಲ ಮಾನವರು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಇವತ್ತು ನಮ್ಮ ಕಮ್ಯುನಿಟಿ ಜೊತೆಗೆ ಅವ್ರು ಬರ್ತಡೇ ಆಚರಣೆ ಮಾಡ್ಕೊತಾರೆ. ಅವ್ರು ಎರಡನೇ ಸ್ಥಾನ ಆಯ್ತು ನಮ್ಮ ಕಮ್ಯುನಿಟಿ ಜೊತೆಗೆ ಬರ್ತಡೇ ಆಚರಣೆ ಮಾಡ್ಕೊತಾ ಇರೋದು. ಫಸ್ಟ್ ಟೈಮ್ ಒಂದು ಎಲ್ಲಿ ಅದು ಮಾರ್ಕೆಟ್ ಕಲಾವಿದರ ಸಂಘದಲ್ಲಿ ಮಾಡಿದ್ದು.
ಕಲಾವಿದ ಸಂಘ.
ಸೆಕೆಂಡ್ ಟೈಮ್ ಇವತ್ತು ಅವ್ರ ಫ್ಲಾಟಲ್ಲೇ ನಮ್ಮ ಕಮ್ಯುನಿಟಿನ ಕರೆದು ಸೊ ಇವತ್ತು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂತಾರೆ. ಹಾಗಾಗಿ ನಾವೆಲ್ಲ ಟ್ರಾನ್ಸ್ಜೆಂಡರ್ ಕಡೆಯಿಂದ, ಸೊ ನಮ್ಮ ಇಡೀ ಕರ್ನಾಟಕದ ಟ್ರಾನ್ಸ್ಜೆಂಡರ್ ಕಡೆಯಿಂದ ಅವ್ರಿಗೊಂದು ಬ್ಲೆಸ್ಸಿಂಗ್ ಮಾಡ್ತಾ ಇದೀವಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮ್ಯಾಮ್, ನಿಮ್ಗೆ ದೇವ್ರು ಚೆನ್ನಾಗಿಟ್ಟಿರ್ಲಿ. ಯಾಕಂದ್ರೆ ನಾವೊಂದು ನೀವು ಬರೀ ಟ್ರಾನ್ಸ್ಜೆಂಡರ್ ಅಂತ ಆ ಒಂದು ಕ್ಯಾಟಗರಿನ ಅನ್ನೋದೇ, ಬೇರೆ ಕ್ಯಾಟಗರೀಸ್ ಕೂಡ ಲೇಬರ್ಸ್ ಎಲ್ಲರಾಗಿರ್ಬೋದು, ಇಲ್ಲ ಆಟೋ ಚಾಲಕರಾಗಿರ್ಬೋದು, ಸೊ ಮಹಿಳೆಯರನ್ನು ಕೂಡ ಅವರು ತುಂಬಾ ಜನಕ್ಕೆ ಯಾರು ಕಷ್ಟ ಬೀಳ್ತಾರೆ ಅಂಥವ್ರೆಲ್ಲ ಗುರುತಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ತುಂಬಾ ಹೆಮ್ಮೆ ಆಗುತ್ತೆ Ragini ಮೇಡಮ್ ಅಂತವ್ರು ಒಂದು ನಮ್ಮ ಫಿಲಿಂ ಇಂಡಸ್ಟ್ರಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮೆಲ್ರಿಗೂ ಹೆಮ್ಮೆಯ ವಿಷಯ. ಸೊ ನಾವು ಮೇನ್ ಆಗಿ ನಮ್ಮ ಟ್ರಾನ್ಸ್ಜೆಂಡರ್ಗೆ ಒಂದು ಪ್ರೀತಿ ತೋರಿಸೋದಕ್ಕಾಗಿ ನಾವು ಯಾವಾಗಲೂ ನಿಮಗೆ ಚಿರಋಣಿಯಾಗಿರ್ತೀವಿ.
Thank you, thank you so much, thank you.
ನೀವೇನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಕಮ್ಯುನಿಟಿ ಬಗ್ಗೆ?
ಎಲ್ರಿಗೂ ನಮಸ್ಕಾರ. First of all, thank you so much. ನನ್ಗೆ ಗೊತ್ತು ನನ್ನ ಮನೆ ಸ್ವಲ್ಪ ದೂರ, ಬಟ್ thank you, ನೀವೆಲ್ಲರೂ ಬಂದಿದ್ದೀರಾ. ನಿಮ್ಮ ಪ್ರೀತಿ ಯಾವತ್ತೂ ತೋರಿಸ್ತೀರಾ ನನಗೆ. I always believe that ಒಂದು ಬರ್ತ್ಡೇ ದಿನ ಒಂದು ಸ್ಪೆಷಲ್ ಆಗಿರುವಂಥ ಒಂದು ಕಾಸ್ಗೆ ಇರಬೇಕು ಅಂತ. So I very closely work and associate with the trans community, not because it's a separate community. I think ಪ್ರತಿಯೊಬ್ಬರು ಪರ್ಸನ್ಗೆ ಒಂದು ಈಕ್ವಾಲಿಟಿ ವೇ ಆಫ್ ಲಿವಿಂಗ್ ಇರಬೇಕು. ಅವ್ರ ರೈಟ್ಸ್ ಆಗಲಿ, ಅಥವಾ ಅವರು ಜೀವನ ಮಾಡೋ ರೀತಿ ಆಗಲಿ, ಅಥವಾ ಅವರು ಯಾವ ಥರ ಇದ್ರೂ ಈಕ್ವಲ್ ಆಪರ್ಚುನಿಟೀಸ್ ಇರಬೇಕು, ಎಲ್ಲ ಇರಬೇಕು ಅವ್ರಿಗೆ ಅಂತ. So nobody is different. ನಾನು ಈಕ್ವಲ್, ಎಲ್ಲರೂ ಈಕ್ವಲ್ ಅಂತ. ನನಗೆ I just want everybody to live a happy life and ಒಂದು ದೊಡ್ಡ ಕಮ್ಯುನಿಟಿಲಿ ನಾವೆಲ್ಲರೂ ಇರಬೇಕು ಅಂತ ನನ್ನ ಆಸೆ ಇದೆ ಯಾವತ್ತು. And they are, I think, ನಮ್ಮ ಟ್ರಾನ್ಸ್ ಕಮ್ಯುನಿಟಿ, ನಮ್ಮ ಮಂಗಳಮುಖಿಯವರು, they are so talented. The whole community ಎಷ್ಟು ಹಾರ್ಡ್ ವರ್ಕಿಂಗ್, ಎಷ್ಟು ಟ್ಯಾಲೆಂಟೆಡ್ ಇದ್ದಾರೆ. ಬಟ್ ಅವ್ರಿಗೆ ಆಪರ್ಚುನಿಟೀಸ್ ಕಮ್ಮಿ ಸಿಗೋದು because of the way they sometimes look or the way they sometimes behave. ಆ ಥರ ಇರಬಾರ್ದು. ಯಾವತ್ತೊಬ್ಬರು ಮನುಷ್ಯನ ಟ್ಯಾಲೆಂಟ್ ನೋಡಬೇಕು, ಅವರು ಮನ್ಸು ನೋಡಬೇಕು, ಅವ್ರು ಯಾವ ಥರ ಅವ್ರ ಲೈಫ್ ನಡೆಸ್ತಾರೆ ಅದು ನೋಡಬೇಕು ಅಂತ ನನ್ನ ಆಸೆ, ನನ್ನ ಭಾವನೆ ಅಂತ. ಆ್ಯಂಡ್ ಅದೇ ನಾವು ತೋರಿಸ್ಬೇಕು ಅಂತ ಪ್ರಯತ್ನ ಪಡ್ತಾನೆ ಇರ್ತೀವಿ. Thank you ಅಮ್ಮ, thank you ನೀವೆಲ್ಲರೂ ಬಂದಿದ್ದೀರಾ. It's just a small way of celebrating my birthday. ನಾವು ಸಾಕಷ್ಟು ಆ್ಯಕ್ಟಿವಿಟೀಸ್ ಮಾಡಬೇಕು ಅಂತ ಇದ್ದೀವಿ, ಪ್ರೋಗ್ರಾಮ್ಸ್ ಮಾಡಬೇಕು ಅಂತ ಇದ್ದೀವಿ, ಹೋರಾಟ ಮಾಡ್ತಾನೆ ಇದ್ದೀವಿ. ಆ್ಯಂಡ್ ಇನ್ನೂ ನಾವು almost we reaching a level that ನಮಗೆ ತುಂಬ ಒಳ್ಳೆ ರಿಸಲ್ಟ್ಸ್ ಸಿಗತ್ತೆ ಆದಷ್ಟು ಬೇಗ ಅಂತ ನನ್ನ ಅಭಿಪ್ರಾಯ, ನಮ್ಮ ಎಫರ್ಟ್. ಸೊ thank you ಮತ್ತೊಮ್ಮೆ ನೀವೆಲ್ಲರೂ ಬಂದಿದ್ದೀರಾ. We celebrating our birthdays with my birthday with the trans community today, with BBMP workers today, with crematorium workers and auto drivers. Just ಒಂದು ನನ್ನ ಕಡೆಯಿಂದ ಒಂದು ಸೆಲೆಬ್ರೇಷನ್, ಒಂದು ಚಿಕ್ಕದು ಗಿಫ್ಟ್ ಥರ. ಆ್ಯಂಡ್ thank you ನೀವೆಲ್ಲರೂ ಬಂದಿದ್ದೀರಾ. I am very honoured and very blessed.
And ಇನ್ನೊಂದು ವಿಷಯ ಹೇಳಬೇಕು ಅಂತದ್ದು ಏನಂದ್ರೆ, ಸೊ ಯಾವಾಗಲೂ ನಾವು ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡೋದು ಕೆಲವೊಂದು ಟೈಮ್ ಕಷ್ಟ ಆಗುತ್ತೆ.
ತುಂಬ thanks.
ಬಟ್ ಅಂಥದ್ರಲ್ಲಿ ನಾವು ಮೊನ್ನೆ ಒಂದು ವೀಕ್ ಹಿಂದೆ ಸಿಕ್ಕಿದ್ವಿ ಮೇಡಮ್ ನಾವು. ಅವತ್ತು ಕೂಡ ನಮ್ಮ ಕಮ್ಯುನಿಟಿ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಅವ್ರಿಗೆ ಕಂಪ್ನಿಗಳಲ್ಲಿ, ಕೆಲವೊಂದು ಕಂಪ್ನಿಗಳಿಗೂ ಮಾತಾಡಿದ್ರು, ಹಿಂಗೆ ಅವ್ರಿಗೆ ಅವಕಾಶಗಳು ಕೊಡಬೇಕು ಅಂತೇಳಿ. ಸೊ ಹಾಗಾಗಿ ನಮ್ಮ ಕಮ್ಯುನಿಟಿ ಪರವಾಗಿ ಅವರು ತುಂಬಾ ಆ ಒಂದು ಧ್ವನಿಯಾಗಿ ನಿಂತಿರೋದು ನಮ್ಮೆಲ್ರಿಗೂ ಹೆಮ್ಮೆಯ ವಿಷಯ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you so much.
ತಮಗೆ ಈ ಒಂದು ಬರ್ತಡೇ ವಿಶೇಷ ನಮ್ಮ ಕಡೆಯಿಂದ ಏನಂದ್ರೆ, ಅರಿಶಿನ ಕುಂಕುಮ ಸ್ವಲ್ಪ ಕೊಡ್ತಾ ತಾವು ಯಾವಾಗಲೂ ಚೆನ್ನಾಗಿರ್ಬೇಕಂತ ಆಸೆ ಪಡ್ತೀವಿ ನಾವು.
Thank you Chaitra, thank you,
Ayushman wish ಮಾಡಿ.
thank you so much, thank you.
ನೀವು ಆಯುಷ್ಮಾನ್ ನಮ್ಮ ಆಯುಷ್
AYUSH ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿಟ್ಟಿರ್ಲಿ.
ಎಷ್ಟು ಚಂದ ಮಾತಾಡ್ರಿ ಮಂಗಳ ಮುಖಿಯರು, ತುಂಬಾ ಖುಷಿ ಆಯ್ತು ನಮಗೆ.
ಅಯ್ಯೋ ಇಲ್ಲಮ್ಮ, ಏನು ತುಂಬಾ ಕಮ್ಮಿ ಮಾತಾಡಿದ್ದೀನಿ.
ನಮ್ಮ ಶೋಷಿತ ಸಮುದಾಯದ ನಮ್ಮಲ್ಲಿ ನಾವೇ ಒಂದು ಶೋಷಿತ ಸಮುದಾಯದವರು ಅಂತಂದ್ರಲ್ಲಿ ನೀವು ನಮ್ಮ ಜೊತೆ ಇಷ್ಟು ಅನ್ಯೋನ್ಯತೆ ಇರೋದು ಮತ್ತು ನಮ್ಮನ್ನೇ ಗುರುತಿಸ್ಬಿಟ್ಟು ಈ ಥರ ಕರೆದ್ರಿಂದ ನಮಗೆ ತುಂಬ ಸಂತೋಷ ಆಗುತ್ತೆ, ತುಂಬ ಹೆಮ್ಮೆ. ಎಷ್ಟು ಜನದ ಹತ್ರನೂ ನಾವು ಕೋಟಿ ಜನದ ಹತ್ರ ಹೇಳ್ಕೊಬೋದು, ನಮಗೆ ಒಂದೊಂದು ಹೆಮ್ಮೆ ಸಂಗತಿ ಇದು.
ಕೊರೋನಾ ಟೈಮಲ್ಲಿ ನಮ್ಮನ್ನು ಎಷ್ಟು ಕೇರ್ ಮಾಡಿದ್ದಾರೆ ಅಂತಂದ್ರೆ ಮ್ಯಾಮ್ ಹೇಳಕ್ಕೆ ಆಗಲ್ಲ, ಅಷ್ಟು ಸಾಧ್ಯ.
ತುಂಬ ಖುಷಿ ಆಯಿತು ನಮಗೆ.
ಎಲ್ಲ ಫೋನ್ ಮಾಡಿ ಎಲ್ಲರನ್ನೂ ವಿಚಾರಿಸ್ಕೊಂಡಿದ್ದಾರೆ, ನಿಮ್ಗೆ ಏನಾದ್ರು ಬೇಕಾ ಅಂತ ಎಲ್ಲ ಕೇಳಿದ್ದಾರೆ. ತುಂಬಾ ಖುಷಿ ಆಯ್ತು
ನಮ್ಮ ಮನೆಗಳಿಗೆ ಬಂದು ರೇಷನ್ ಕಿಟ್ ಕೊಟ್ಟಿದ್ದಾರೆ.
ನಾವ್ ಆಕ್ಚುಲಿ ಜಾಸ್ತಿ ಇದ್ದಾರೆ, ಪ್ರೀತಿ
ಓ,
ಅವ್ರಿಗೆ.
ಪ್ರೀತಿ ಮಾಡ್ತಾರೆ.
ಇನ್ನೂ ಆರೋಗ್ಯ ಐಶ್ವರ್ಯ ದೇವ್ರು ಕೊಟ್ಟು ಕಾಪಾಡ್ಲಿ ಅಂತ ನಾವು ಕೇಳ್ಕೊಂತೀವಿ.
ಆಯುಷ್ ಆಯುಷ್
ಓಕೆ.
ಬರ್ತ್ಡೇಗೆ ನೀವೆಲ್ಲರೂ ಬಂದಿದ್ದೀರಾ, thank you so much. ಪ್ರತಿ ವರ್ಷ ನಾವು ಏನೇನೋ ಮಾಡ್ತಾ ಇರ್ತೀವಿ, ನೀವೆಲ್ಲರೂ ಬರ್ತಾ ಇರ್ತೀರಾ. Thank you, ನಂಗೆ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಹಾ, ಬನ್ನಿ ಅಮ್ಮ, ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ತುಂಬ thank you, ತುಂಬ thank you. ನಿಮ್ಮ ಆಶೀರ್ವಾದ ಇದ್ರೆ. Thank you ಮಾ.
ದೇವ್ರ ಸುಖ ಸಂಪತ್ತು ಆಯುಸ್ಸು ಆರೋಗ್ಯ.
ठीक है, आप अभी बाकी ये thank you.
ನಾನು ಸ್ವಲ್ಪ ಕೈ ತೆಗಿ.
ठीक है, चलिए अभी हम खड़े करके देंगे।
नहीं, उन लोगों को पहले इधर
नहीं, सबको दे दो ना, देना है।
हो गया।
ಅಲ್ಲ, ಆಗಲೇ ಹಾಕೊಂಡು ಬಂದಿಲ್ಲ ನಿಮ್ಗೆ ಈಗ ಬಂದು.
ಎಲ್ರದ್ದು ಆಶೀರ್ವಾದ ಬೇಕಲ್ಲ, not one person.
ಐದು ಜನ.